3000ಕ್ಕಿಂತ ಹೆಚ್ಚು ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಆದರೆ ಇದರಲ್ಲಿ ಬಹಳಷ್ಟು ಜನರಿಗೆ ಯೋಜನೆಗಳ ಬಗ್ಗೆ ಮಾಹಿತಿನೇ ಇಲ್ಲ. ಈಗ ನೀವು ಇವೆಲ್ಲ ಯೋಜನೆಗಳ ಬಗ್ಗೆ ಮೊಬೈಲ್ ಆ್ಯಪ್ನಲ್ಲಿ ಸುಲಭವಾಗಿ ತಿಳಿದುಕೊಳ್ಬಹುದು. MyScheme, ಇಲ್ಲಿ ಸರ್ಕಾರದ ಎಲ್ಲ ಯೋಜನೆಗಳ ಮಾಹಿತಿಯನ್ನು ನೀವು ಒಂದೇ ಜಾಗದಲ್ಲಿ ಪಡೆಯಬಹುದು. ಇದರಲ್ಲಿ ನೀವು ನಿಮ್ಮ ವಯಸ್ಸು, ಲಿಂಗ, ಉದ್ಯೋಗ, ರಾಜ್ಯ ಇವೆಲ್ಲವನ್ನ ಹಾಕಿದ್ರೆ ನಿಮಗೆ ಸೂಕ್ತವಾದ ಕೇಂದ್ರ ಮತ್ತು ರಾಜ್ಯದಲ್ಲಿ ಜಾರಿಯಲ್ಲಿರುವಂತಹ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಬೋದು. ಅಷ್ಟೇ ಅಲ್ಲ, ಈ ಆ್ಯಪ್ನ ಮೂಲಕ ಜಾಬ್, ಬಿಸ್ನೆಸ್, ಎಜುಕೇಷನ್, ಆರೋಗ್ಯ, ಕೃಷಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇತ್ಯಾದಿ ಕ್ಷೇತ್ರಗಳ ಯೋಜನೆಗಳ ಬಗ್ಗೆ ಮಾಹಿತಿ ನಿಮಗೆ ಸಿಗತ್ತೆ. ಉದಾಹರಣೆಗೆ ನೀವು ಸ್ಟೂಡೆಂಟ್ ಆಗಿದ್ದಲ್ಲಿ ಸ್ಕಾಲರ್ಶಿಪ್, ಅದೇ ರೈತರಾಗಿದ್ದಲ್ಲಿ ಕೃಷಿಗೆ ಸಂಬಂಧಿತ ಯೋಜನೆಗಳು ಒಂದೇ ಕ್ಲಿಕ್ನಲ್ಲಿ ಪಡೆಯಬಹುದು. ಈ ಆ್ಯಪನ್ನು ನೀವು ಫೋನ್ ಬ್ರೌಸರ್ನಲ್ಲಿ MyScheme ಅಂತ ಸರ್ಚ್ ಮಾಡಿ ವೆಬ್ಸೈಟ್ಗೆ ಕೂಡ ವಿಸಿಟ್ ಮಾಡ್ಬೋದು ಅಥವಾ ಪ್ಲೇಸ್ಟೋರ್ನಲ್ಲಿ ಆ್ಯಪ್ ಕೂಡ ಡೌನ್ಲೋಡ್ ಮಾಡಬಹುದು. ಇನ್ನು ಮೊಬೈಲ್ನಲ್ಲೇ ನಿಮ್ಮ ಆಧಾರ್ ಕಾರ್ಡ್, ಹೌದು, ನೀವು ಫೋನ್ನಲ್ಲೇ ನಿಮ್ಮ ಡಿಜಿಟಲ್ ಆಧಾರ್ ಕಾರ್ಡನ್ನು ಆಕ್ಸೆಸ್ ಮಾಡಬಹುದು. ಈಗ ನೀವು ಆಧಾರ್ ಕಾರ್ಡನ್ನು ಪ್ರತಿಯೊಂದು ಸ್ಥಳಕ್ಕೆ ತಕೊಂಡು ಹೋಗಬೇಕು ಎಂಬ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಫೋನ್ನಲ್ಲಿ ಯಾವಾಗ ಎಲ್ಲಿ ಬೇಕಾದರೂ ಕೂಡ ಆಧಾರ್ ಕಾರ್ಡನ್ನು ಡಿಜಿಟಲ್ ರೂಪದಲ್ಲಿ ಪಡೆಯಬಹುದು. mAadhaar ಆ್ಯಪ್ನ ಮೂಲಕ ಆಧಾರ್ ಕಾರ್ಡ್ ಡೌನ್ಲೋಡ್, ಶೇರ್ ಮತ್ತು ಸ್ಕ್ಯಾನ್ ಮಾಡ್ಬೋದು. ಅಷ್ಟೇ ಅಲ್ಲ, ಅಡ್ರೆಸ್ ಚೇಂಜ್, ಫೋಟೋ ಅಪ್ಡೇಟ್ ಕೂಡ ಮಾಡಬಹುದು. mAadhaar app ಸರ್ಕಾರದ ಆ್ಯಪ್ ಆಗಿರುವುದರಿಂದ ಸೇಫ್ ಕೂಡ ಹೌದು ಮತ್ತು OTP authentication ಮೂಲಕ ಇದು ಹೆಚ್ಚು ಸುರಕ್ಷಿತವಾಗಿರುತ್ತದೆ. ಈ ಆ್ಯಪನ್ನು ನೀವು ಪ್ಲೇಸ್ಟೋರ್ ಅಥವಾ ಆಪಲ್ ಆ್ಯಪ್ ಸ್ಟೋರ್ನಲ್ಲಿ mAadhaar ಆ್ಯಪನ್ನು ಡೌನ್ಲೋಡ್ ಮಾಡಬಹುದು. ಇನ್ನು ಮೂರನೇ ಆ್ಯಪ್ ಬಗ್ಗೆ ಹೇಳೋದಾದರೆ DigiLocker. ಇದು Ministry of Electronic and IT Department ಜಾರಿಗೆ ತಂದಿರುವಂಥ ಆ್ಯಪ್. ಇಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ಗಳನ್ನು ಸುರಕ್ಷಿತವಾಗಿ ಡಿಜಿಟಲ್ ರೂಪದಲ್ಲಿ ಇಡಬಹುದು. Aadhaar card, PAN card, RC, driving licence, ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ಪಡಿಬಹುದು. ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ ಏನಿದೆ ಅದೇ ರೀತಿಯಲ್ಲಿ ಇರುವಂಥ ಈ ಡಾಕ್ಯುಮೆಂಟ್ಗಳನ್ನು ನೀವು ಈ ಆ್ಯಪ್ನಲ್ಲಿ ನೋಡಬಹುದು. ಇಲ್ಲಿ ಎಜುಕೇಷನ್, ಮಾರ್ಕ್ಸ್ ಕಾರ್ಡ್ಗಳು ಮತ್ತು CBSE mark ಶೀಟನ್ನು ಕೂಡ ಡಿಜಿಟಲ್ ರೂಪದಲ್ಲಿ ಪಡಿಬಹುದು. ಯಾವುದೇ ಜಾಬ್, ಕಾಲೇಜ್ ಅಥವಾ ಗವರ್ನಮೆಂಟ್ ವೇರಿಫಿಕೇಷನ್ಗೆ ನೀವು ಈ ಆ್ಯಪ್ನ ಮೂಲಕ ಡಾಕ್ಯುಮೆಂಟ್ ಶೇರ್ ಮಾಡಬಹುದು. ಇದು ಕ್ಲೌಡ್ ಸ್ಟೋರೇಜ್ ಆಗಿರುತ್ತೆ. ಇದನ್ನು ನೀವು ಲೈಫ್ ಟೈಮ್ ಫ್ರೀಯಾಗಿ ಆಕ್ಸೆಸ್ ಮಾಡ್ಬೋದು, ಹಾಗೆ ಸೇಫ್ ಕೂಡ ಹೌದು. ಈ ಆ್ಯಪನ್ನು ಕೂಡ ನೀವು ಸೇಮ್ ಆಂಡ್ರಾಯ್ಡ್ ಫೋನ್ ಆಗಿದ್ರೆ ಗೂಗಲ್ ಪ್ಲೇಸ್ಟೋರ್ನಲ್ಲಿ, ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಬಹುದು. ಇನ್ನು ನಾಲ್ಕನೇ ಆ್ಯಪ್ ಬಗ್ಗೆ ಹೇಳೋದಾದರೆ AIS for Taxpayer annual information statement ಅಂತ. ಇದು ಇನ್ಕಮ್ ಟ್ಯಾಕ್ಸ್ ಇಲಾಖೆ ಬಿಡುಗಡೆ ಮಾಡಿರುವಂಥ ಆ್ಯಪ್. ಇಲ್ಲಿ ನೀವು ನಿಮ್ಮ ವಾರ್ಷಿಕ ಹಣಕಾಸು ಮಾಹಿತಿಯನ್ನು ಒಂದೇ ಸ್ಥಳದಲ್ಲಿ ನೋಡಬಹುದು. TDS, TCS, income, investment ಅಷ್ಟೇ ಅಲ್ಲ, ಬ್ಯಾಂಕ್ ಡೆಪಾಸಿಟ್ಗಳನ್ನು ಕೂಡ ಇಲ್ಲಿ ನೀವು ನೋಡಬಹುದು.
ಟ್ಯಾಕ್ಸ್ ಫೈಲ್ ಮಾಡೋ ಮೊದಲು ನೀವು ಈ ಆ್ಯಪ್ನಲ್ಲಿ ಎಲ್ಲವನ್ನ ಚೆಕ್ ಮಾಡ್ಬೋದು. ಅದೇ ರೀತಿ ಯಾವುದಾದ್ರೂ ರಾಂಗ್ ಅಪ್ಡೇಟ್ ಇದ್ದಲ್ಲಿ ನೀವು ಅದನ್ನು ಕರೆಕ್ಷನ್ ಕೂಡ ಮಾಡ್ಬೋದು. ಇದು ಫ್ರೀ ಆ್ಯಪ್ ಹಾಗೆ ಸೇಫ್ ಆ್ಯಪ್ ಕೂಡ ಹೌದು. AIS for tax payer ಆ್ಯಪನ್ನು ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಬಹುದು. ಈಗ ಐದನೇ ಆ್ಯಪ್ ಬಗ್ಗೆ ಹೇಳೋದಾದ್ರೆ ಎಂ Passport Seva app. ಇದು ಭಾರತದ ವಿದೇಶಾಂಗ ಸಚಿವಾಲಯ ಬಿಡುಗಡೆ ಮಾಡಿರುವಂಥ ಆ್ಯಪ್. ಇಲ್ಲಿ passport application, passport application status ಅನ್ನು ನೋಡ್ಬೋದು. ಅದೇ ರೀತಿ ನಿಮ್ಮ ಲೊಕೇಶನ್ ಟ್ರ್ಯಾಕ್ ಅನ್ನು ಮಾಡ್ಬೋದು. ಅಂದರೆ ನೀವು ಹೊರದೇಶಕ್ಕೆ ಹೋದಾಗ ಅಲ್ಲೇನಾದರೂ ತುರ್ತು ಪರಿಸ್ಥಿತಿ ಉಂಟಾಗಿ ನಿಮ್ಗೇನಾದರೂ ಸಹಾಯ ಬೇಕಿದ್ರೂ ಕೂಡ ನೀವು ಈ ಆ್ಯಪ್ನ ಮೂಲಕ ಸಹಾಯವನ್ನು ಕೇಳ್ಬೋದು. ಈ ಆ್ಯಪನ್ನು ಕೂಡ ನೀವು ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪಲ್ ಆ್ಯಪ್ ಸ್ಟೋರ್ಗೆ ಹೋಗಿ ಎಂ Passport Seva app ಅಂತ ಸರ್ಚ್ ಮಾಡಿ ಡೌನ್ಲೋಡ್ ಮಾಡಬಹುದು. ಇದೇ ರೀತಿ ಹಲವಾರು ಗವರ್ನಮೆಂಟ್ ಆ್ಯಪ್ಗಳಿವೆ. ನಿಮಗೆ ಗೊತ್ತಿರುವಂಥ ಆ್ಯಪ್ನ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.